ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಗುರುಸುಧೀಂದ್ರ ಕಾಲೇಜಿನಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ. ಪ್ರಜಾಪ್ರಭುತ್ವದ ರಕ್ಷಣೆಯಲ್ಲಿ ಪತ್ರಕರ್ತರ ಪಾತ್ರ ಬಹುಮುಖ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ.ಡಿ. ಮೊಗೇರ್ ಹೇಳಿಕೆ. ಭಟ್ಕಳ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವು ಇಲ್ಲಿನ ಶ್ರೀ ಗುರುಸುಧೀಂದ್ರ ಕಾಲೇಜಿನ ಇನ್ಫೋಸಿಸ್ ಬಾಕ್ಸಿನಲ್ಲಿ ಗುರುವಾರ ಜರುಗಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ.ಡಿ. ಮೊಗೇರವರು, ಪತ್ರಿಕೋದ್ಯಮ ವಿಷಯ ಮತ್ತು ಹುದ್ದೆ ನಿಭಾಯಿಸುವ ಪೂರ್ವದಲ್ಲಿ ನಮ್ಮಲ್ಲಿಯೇ ಗೊಂದಲ ಉಂಟಾಗುತ್ತದೆ. ಪ್ರಜಾಪ್ರಭುತ್ವದ ರಕ್ಷಣೆಗೆ ಕಾವಲುಗಾರರಾಗಿ ಪತ್ರಕರ್ತರ ಪಾತ್ರ ಬಹುಮುಖ್ಯ. ನ್ಯಾಯ ಸತ್ಯದ ಹಾದಿಯಲ್ಲಿ ಸಮಾಜವನ್ನು ಕರೆದೊಯ್ಯುವ ಕಾರ್ಯ ಪತ್ರಕರ್ತರದ್ದಾಗಿದೆ. ತಪ್ಪು ಸರಿಪಡಿಸುವ ಕೆಲಸದ ಜೊತೆಗೆ ಸಮಾಜದ ಜವಾಬ್ದಾರಿಯನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆ ಮೂಲಕ ಸಮಾಜ ಬಲಾಢ್ಯವಾಗಬೇಕಾದರೆ ಪತ್ರಕರ್ತರ ಅವಶ್ಯಕತೆ ತುಂಬ ಇದೆ ಎಂದರು.
ರೀತಿಯಲ್ಲಿ ಇರಬೇಕು ಅನ್ನುವುದ್ರ ಬಗ್ಗೆ ಗೊಂದಲ ನಮಗೆ ಏರ್ಪಾಡಾಗ್ತದೆ. ನಾವು ಯಾವ ರೀತಿಯಲ್ಲಿ ಇರಬೇಕು, ಸತ್ಯನೋ ಅಸತ್ಯನೋ, ಹೇಗೆ ನಾನು ಜೀವನವನ್ನು ಮಧ್ಯದಲ್ಲಿ ನಡೆಸ್ಕೊಂಡು ಹೋಗ್ಬೇಕು, ಯಾರ ಮಧ್ಯದಲ್ಲಿ ಹೇಗಿರಬೇಕು ಅನ್ನೋದರ ಗೊಂದಲ ಏರ್ಪಡ್ತದೆ. ಆದರೆ ಒಂದಂತೂ ಸತ್ಯ, ಪ್ರಜಾಪ್ರಭುತ್ವ ಏನು ಉಳಿಬೇಕು ಅಂತಂದ್ರೆ ಅದರ ರಕ್ಷಣೆಗಾಗಿ ಅದರ ಕಾವಲುಗಾರನಾಗಿ ಪತ್ರಿಕಾ ರಂಗ ಬಲಾಢ್ಯವಾಗಿ ನಿಲ್ತದೆ. ಅದಕ್ಕೆ ಹೇಳ್ತಾರೆ ನಮ್ಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಹೇಳಿಕೊಂಡು. ಹಾಗೆ ಈ ಒಂದು ಪತ್ರಿಕಾ ರಂಗ ಯಾರು ಅಸಹಾಯಕರಿರ್ತಾರೆ, ನಿರ್ಗತಿಕರಿರ್ತಾರೆ, ಅಥವಾ ಯಾರಿಗೆ ಅನ್ಯಾಯ ಆಗ್ತದೆ ಅದರ ಪರವಾಗಿ ನಿಲ್ತಾರೆ ಅನ್ನುವಂಥದ್ದು, ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅನ್ನುವಂಥದ್ದು ಸಹಿತ ಇದೆ. ಹಾಗೆ
ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ತಂಜೀಂ ಅಧ್ಯಕ್ಷ ಇನಾಯತುಲ್ಲಾ ಶಾಬಾಂದ್ರಿ ಮಾತನಾಡುತ್ತಾ, ವಿದ್ಯಾರ್ಥಿಗಳ ಜೊತೆಗೆ ಕಾರ್ಯಕ್ರಮ ಮಾಡುವುದರಿಂದ ಅವರಿಗೆ ಪತ್ರಿಕೋದ್ಯಮದ ಬಗ್ಗೆ ಮಾಹಿತಿ ಸಿಗಲಿದೆ. ಪತ್ರಕರ್ತರ ಪೆನ್ನಿನ ಶಾಯಿಯು ವ್ಯಕ್ತಿಯನ್ನು ಯಾವ ರೀತಿಯಲ್ಲಿಯಾದರೂ ತೋರ್ಪಡಿಸಬಹುದಾಗಿದೆ. ಸರಕಾರದ ಕಾರ್ಯಕ್ರಮವನ್ನು ಸಹ ಪತ್ರಕರ್ತರಿಂದಲೇ ಬಡವರಿಗೆ ತಲುಪುವಂಥದ್ದಾಗಿದೆ. ಜೀವನದಲ್ಲಿ ಯಾವತ್ತೂ ಮುಂದೆ ಧೈರ್ಯ ಮಾಡಿ ಹೋಗಬೇಕು, ಆಗ ಮಾತ್ರ ಬದುಕು ಸಾಧಿಸಲು ಸಾಧ್ಯ ಎಂದು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು. ಎರಡೂ ಸಂಘ ಒಟ್ಟಾಗಿ ಮುನ್ನಡೆಯಬೇಕು ಎಂಬುದು ನಮ್ಮೆಲ್ಲರ ಆಶಯ ಎಂದು ಹೇಳಿದರು.
ಅವ್ರ ಕೈನಲ್ಲಿ ಇರ್ತದೆ ಶಕ್ತಿ, ಅದು ಏನ್ ಬೇಕಾದ್ರೂ ಆದರೆ ನಾವು ಅಷ್ಟೇ ಹೇಳ್ತೀವಿ, ನೀವು ಪತ್ರಕರ್ತರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದರೆ ಸಮಾಜದಲ್ಲಿ ಅಥವಾ ಊರಿನಲ್ಲಿ ಒಳ್ಳೆ ಆಗ್ತದೆ. ಬಟ್ ಭಟ್ಕಲ್ ಇದರಲ್ಲಿ ಚಲೋ ಆಗ್ತಾ ಉಂಟು. ಪತ್ರಕರ್ತರು ನಮಗೆ ತೊಂದರೆ ಮೊದಲೆಲ್ಲ ಸ್ವಲ್ಪ ಇತ್ತು, ಎಲ್ಲ ಬೆಂಕಿ ಹಾಕೋದು ಅದೆಲ್ಲ ಇರ್ತದೆ, ಎಲ್ಲ ಹೇಳ್ದಲ್ಲ ಉಲ್ಟಾ ಒಳ್ಳೆ ಸುಳ್ಳೆ ಎಲ್ಲರೂ ಅವ್ರ ಕೈನಲ್ಲಿ ಇರ್ತದೆ. ಬಟ್ ಒಳ್ಳೆ ರೀತಿಯಲ್ಲಿ ಹೋಗಿ ಯಾವುದೊಂದು ಸುದ್ದಿಗೆ ಬರೆದ್ರೆ ಈ ಕಲಂನಲ್ಲಿ ಉಂಟು, ಪೆನ್ನಲ್ಲಿ ಎಲ್ಲ ತಿಳ್ಕೊಂಡು ಉಂಟು. ನಮ್ಮೊಬ್ಬ ಅಧಿಕಾರಿ ನಮಗೆ CBI inquiry ಒಂದ್ಸಲ ಕರ್ಕೊಂಡು ಹೋಗಿದೆ, ಹೇಳಿದ್ರು ನಿಮ್ಮ ಭವಿಷ್ಯ ನಮ್ಮ ಪೆನ್ನಲ್ಲಿ ಉಂಟು ಅಂತ ಹೇಳ್ತು. ಈ ಪೆನ್ನನ್ನೇ ಮಾಮೂಲಿ ತಿಳ್ಕೊಬೇಡ ನೀವು, ಈ ಪೆನ್ನಲ್ಲಿ ನಿಮಗೆ ಏನೇನು ಮಾಡ್ಬೋದು, ನಮ್ಗೆ ಲಾಠಿ ಮತ್ತೆ ಬಂದು ಬಿದ್ದು ಏನಿಲ್ಲ, ಪೆನ್ನನ್ನೇ ಹೇಳ್ತಾರೆ. ಆ ಪೆನ್ ಇವತ್ತೇ ಪತ್ರಕರ್ತರ ಕೈನಲ್ಲಿ ಉಂಟು. ಅವ್ರು ಹೆಂಗೆ ಬರೀತಾರೆ, ಹೆಂಗೆ ಹೋಗ್ತದೆ ಇರ್ತಾರೆ, ರೈಟ್ ಹೋಗ್ಬೋದು, ಲೆಫ್ಟ್ ಹೋಗ್ಬೋದು, ಎಲ್ಲಿ ಹೋಗ್ಬೋದು.
ಮುಖ್ಯ ಅತಿಥಿಗಳಾಗಿ ಭಟ್ಕಳ ಎಜುಕೇಷನ್ ಟ್ರಸ್ಟಿನ ಟ್ರಸ್ಟಿಗಳಾದ ನಾಗೇಶ್ ಭಟ್ ಉಪಸ್ಥಿತರಿದ್ದು ಮಾತನಾಡುತ್ತಾ, ಭಟ್ಕಳದ ಎಲ್ಲ ಪತ್ರಕರ್ತರು ಸಮಾಜದಲ್ಲಿ ಉತ್ತಮ ಘನತೆಯನ್ನು ಹೊಂದಿದ್ದಾರೆ ಮತ್ತು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಕೇವಲ ಪತ್ರಕರ್ತರಾಗದೆ ಅವರು ಅವರ ಸನ್ನಡತೆ ಮತ್ತು ಜನರೊಂದಿಗಿನ ಬೆರೆಯುವಿಕೆಯನ್ನು ನಾವೆಲ್ಲ ಗಮನಿಸಿದ್ದೇವೆ. ನಮ್ಮಲ್ಲಿಯ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಇದನ್ನು ಅರಿತುಕೊಳ್ಳಬೇಕು. ನಮ್ಮ ಕಾಲೇಜಿನ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕಲಿತ ಪಾಠದ ಜೊತೆಗೆ ಅವರಿಗೆ ಸ್ಥಳದ ವರದಿ ಮಾಡಲು ಭಟ್ಕಳ ಪತ್ರಕರ್ತರು ಹಾಗೂ ಸಂಘವು ಅವಕಾಶ ಮಾಡಿಕೊಡಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾಗಲಿದೆ ಎಂದು ಹೇಳಿದರು.
Is the fourth estate of democracy, fourth estate. ಅದಕ್ಕೆ ಪತ್ರಕರ್ತರ ಜವಾಬ್ದಾರಿಗಳು ಎಲ್ಲ ಅವರದೇ ಆದಂಥ ಒಂದು ಅವರ ಗುರುತ ಜವಾಬ್ದಾರಿಗಳಿದೆ. ಎರಡೇ ವಿಚಾರ ಅಂತ ಹೇಳಿದ್ರೆ, ನಾವು ಸಣ್ಣದಿಂದ ನೋಡ್ಕೊಂಡು ಬಂದಿದ್ದೇನೆ, ಇಲ್ಲಂತ ಎಲ್ಲ ಹಿರಿಯ ಪತ್ರಕರ್ತರು, ಎಲ್ಲ ನಮ್ಮ ವೆಲ್ ವಿಷರ್ಗಳು. ಒಂದು ಮಾತು ಹೇಳಬೇಕು, ನನಗೆ ಬೇರೆ ಊರಿನ ಬಗ್ಗೆ ಗೊತ್ತಿಲ್ಲ, ಅಷ್ಟು ಆಳವಾದ ವಿಚಾರ ಮಾಡಲಿಲ್ಲ. ಆದರೆ with utmost modesty and humility I can tell you, mincing no words, ಭಟ್ಕಳದ ನಮ್ಮ ಪತ್ರಿಕಾ ಮಿತ್ರರು, they have maintain the highest dignity of press ಇದರಲ್ಲಿ. ಅದಕ್ಕೆ ಅವರಿಗೆ ಒಂದು ಜೋರಾಗಿ ಒಂದು ಚಪ್ಪಾಳೆಯನ್ನು ನಾವು ಕೊಡಿ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ನಮ್ಮ ಸುಧೀಂದ್ರ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂತ್ಕೊಂಡಿದ್ದಾರೆ. ಪ್ರೆಸ್ ಅನ್ನ, ಜರ್ನಲಿಸಂ ಅನ್ನ ಆಯ್ಕೆ ಮಾಡಿಕೊಂಡಾಗ 3 ವರ್ಷ ನಂತರ ನೀವು ಅದನ್ನ ಒಂದು ಫ್ಯೂಚರ್ ಆಗಿ ಆಯ್ಕೆ ಮಾಡ್ಕೊಳ್ತೀರಿ, ಅದು ಬೇರೆ ವಿಚಾರ. ಲೇಖನಗಳನ್ನು ಬರಿತೀರಿ, ಸಮಾಜ ಪರಿವರ್ತನೆಯಲ್ಲಿ ತೊಡಗಿದ್ದೀರಿ. ಆದ್ರೆ ಯಾಕೆ ಭಟ್ಕಳ ಪತ್ರಕರ್ತರ ಬಗ್ಗೆ ನಾನು ಈ ಹೃದಯಾಂತರದಿಂದ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ಅವ್ರು ಯಾವ್ದಾರೋ ಒಂದು ವಿಚಾರ ತಗೊಂಡು ಬಂದಾಗ, ಯಾರತ್ರ ಬಂದಾಗ ನೀವು ಅವ್ರದ್ದು ಅಪ್ರೋಚ್ ನೋಡ್ಬೇಕು, ಆ ಡಿಮಿನರ್ಸ್ ಅನ್ನು ನೋಡ್ಬೇಕು, ಅವ್ರದ್ದು ವ್ಯಾಲ್ಯೂಸ್ ಅನ್ನು ನೋಡ್ಬೇಕು, ಅವ್ರು ಯಾವ ರೀತಿ ಬರ್ತಾರೆ, ಅವ್ರು ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾರೆ. ಆ ರೆಸ್ಪೆಕ್ಟ್ ಅನ್ನು ನಮ್ಗೆ ಆಟೋಮೆಟಿಕ್ ಆಗಿ ಬರ್ತದೆ. ಯಾಕಂದ್ರೆ ಎಲ್ಲರೂ ಪ್ರೆಸ್ಸಲ್ಲಿ ಇರ್ತಾರೆ, ಪ್ರತಿಯೊಬ್ಬರು ವೃತ್ತಿ ಜೀವನದಲ್ಲಿ ಇರ್ತಾರೆ, ಲೇಖನ ಬರೀತಾರೆ, ಇದಾಗ್ತಾರೆ. ಬಟ್ ಅವ್ರು ಏನಿದೆ ಅವ್ರದ್ದು ಕಾರ್ಯರೂಪದಲ್ಲಿ ತೋರಿಸಿದ್ದಾರೆ, ಅವ್ರದ್ದು ಸಮಾಜದ ಕಳಿಕಳಿ ಏನು, ಅವ್ರು ಯಾವ ರೀತಿ ಇದನ್ನು ಮಾಡಿದ್ದಾರೆ. ಮತ್ತೆ ಭಟ್ಕಳ ಪತ್ರಕರ್ತರ ಇಲ್ಲಿ ಒಂದು ಸಾಂಕೇತಿಕ, it is the best, it is an epitome of communal harmony ಅಂತ ಹೇಳ್ತೇನೆ. ಇವತ್ತು ಸೇರಿದ್ದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ನಾವು ನಿಜವಾಗ್ಲೂ ನೀವು ಭಟ್ಕಳದ ಆಸ್ತಿ, ಕೇವಲ ಪತ್ರಕರ್ತರಲ್ಲ, ನೀವು ಸಮಾಜ ಕಾರ್ಯಕರ್ತರು. ಯಾಕಂದ್ರೆ ಆಗು ಹೋಗುಗಳನ್ನ ಈಗ ಇನಾಯತುಲ್ಲಾ ಶಾಬಂದ್ರಿ ಅವರೇ ಹೇಳಿದರು, ಏನಂತ ಅವರು ಬಂದು ನೋಡಬೇಕು ಬೇರೆ ಕಡೆಯವರು. ಇದೆಲ್ಲ ನಿಮ್ಮಿಂದನೇ ಇಷ್ಟು ಒಂದು ಒಳ್ಳೆ ಹೆಸರು ಬರ್ಲಿಕ್ಕೆ ಸಾಧ್ಯ ಆಯಿತು. ನೀವೆಲ್ಲ ಈ ತೋರಿದ ಪ್ರೀತಿ ಸಹಕಾರಕ್ಕೆ ಮುಂದೆ ಕೂಡ ಎಲ್ಲ ಸಮಸ್ಯೆಗಳನ್ನು ಮುಂದೆ ಸಮಾಜಕ್ಕೆ ಅಧಿಕಾರಿಗಳ ಮುಂದೆ ಇದನ್ನು ತಂದು ಇದು ಮಾಡಿದರೆ ಮುಂದೆ ಕೂಡ ನಿಮ್ಮಿಂದ ಒಳ್ಳೆ ಕೆಲಸ ಆಗ್ತದೆ. ನಮ್ಮೆಲ್ಲ ಪ್ರಾರ್ಥನೆ ಎಲ್ಲ ನಿಮಗಿದೆ, ನಿಮ್ಮೊಟ್ಟಿಗೆ. ಅದಕ್ಕಾಗಿ ನೀವು ಮುಂದುವರಿಸಿ. ಇನ್ನೊಮ್ಮೆ ಎಲ್ಲರ ವತಿಯಿಂದ ನಿಮಗೆ ಧನ್ಯವಾದವನ್ನ ಹೇಳಲಿಕ್ಕೆ ಒಪ್ಪಿಸ್ತೇನೆ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಭಟ್ಕಳ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ಮಾತನಾಡಿದ್ದು ಹೀಗೆ.
ಕೇಂದ್ರ ಸರ್ಕಾರ ನಮ್ಗೆ ಏನು ಸವಲತ್ತು ಕೊಟ್ಟಿದೆ? ಏನೂ ಕೊಡಲಿಲ್ಲ ನಮಗೆ, ಏನು ಕೊಡ. ರಾಜ್ಯ ಸರ್ಕಾರ ನೀವು ಹೇಳ್ತೀವಿ, ನಿಮ್ಮ ಎದುರಿಗೆ ಹೇಳಬೇಕು, ಒಂದು ಆರೋಗ್ಯ ಕಾರ್ಡ್ ಮಾಡಿದ್ರು, ಇನ್ನೂ ಕೂಡ ಅದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಆಗಲಿಲ್ಲ. ತಾಲೂಕಾ ಮಟ್ಟದ ಪತ್ರಕರ್ತರು ಶೋಚನೀಯ ಪರಿಸ್ಥಿತಿಯಲ್ಲಿ ಇದ್ದಾರೆ. ನಾವು ಹೇಳೋದಷ್ಟೇ, ಸರ್ಕಾರದ ಮಟ್ಟದಲ್ಲಿ ನೀವು ನಮಗೂ ಸೌಲಭ್ಯ ಕೊಡಿ. ಇದೆ, ನೀವು ಜಿಲ್ಲಾ ಮಟ್ಟದ ಕಾರ್ಯನಿರ್ವಹಿಸುವ ಅಲ್ಲಿ ಪತ್ರಕರ್ತರು, ಜಿಲ್ಲಾ ಪತ್ರಕರ್ತರಿಗೆ, ಅದೇ ಡೆಸ್ಕಲ್ಲಿ ಕೆಲಸ ಮಾಡೋರಿಗೆ, ರಾಜ್ಯ ಮಟ್ಟದಲ್ಲಿ ಮಾಡೋರಿಗೆ ಒಳ್ಳೆ ಸಂಬಳ ಇದೆ, ಟಿವಿ ವಾಚಕರಿಗೆ ಒಳ್ಳೆ ಎಲ್ಲ ಸಂಬಳ ಇದೆ. ಆ ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡುವವರಿಗೆ ಕಡಿಮೆ ಸಂಬಳದಲ್ಲಿ ಹೆಚ್ಚು ಕೆಲಸ ಮಾಡುವಂಥ ಅನಿವಾರ್ಯತೆ ಇಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ದಯವಿಟ್ಟು ನಿಮಗೆಲ್ಲ ಅವಕಾಶ ಇದೆ.
ಕಾರ್ಯಕ್ರಮದಲ್ಲಿ ಗುರುಸುಧೀಂದ್ರ ಕಾಲೇಜಿನ ಪ್ರಾಂಶುಪಾಲ ಶ್ರೀನಾಥ್ ಪೈ ಮಾತನಾಡಿದರು. ಹಾಗೆಯೇ ಸಂಘದ ಗೌರವಾಧ್ಯಕ್ಷ ಹಿರಿಯ ಪತ್ರಕರ್ತ ರಾಧಾಕೃಷ್ಣ ಭಟ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಕಾರ್ಯದರ್ಶಿ ಮನಮೋಹನ್ ನಾಯ್ಕ್ ಸ್ವಾಗತಿಸಿದರೆ, ಖಜಾಂಚಿ ಮೋಹನ್ ನಾಯ್ಕ್ ಹಾಗೂ ಈಶ್ವರ್ ನಾಯ್ಕ್ ಮತ್ತು ಬಿಎ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿನಿ ಲೀಡಿಯಾ ನಿರೂಪಿಸಿದರು. ಸಂಘದ ಉಪಾಧ್ಯಕ್ಷ ಎಂಆರ್ ಮಾನ್ವಿ ವಂದಿಸಿದರು. ಇದೇ ವೇಳೆ ಅಂಕೋಲದಲ್ಲಿ ನಡೆದ ಗುಡ್ಡ ಕುಸಿತದಲ್ಲಿ ಸಾವನ್ನಪ್ಪಿದವರಿಗಾಗಿ ಒಂದು ನಿಮಿಷ ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಹಾಗೆಯೇ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪತ್ರಿಕಾ ವಿತರಕರಾದ ಗಣೇಶ್ ಮಂಜಯ್ಯ ನಾಯ್ಕ್ ಅವರನ್ನು ಹಾಗೆಯೇ ಹಿರಿಯ ಪತ್ರಕರ್ತರಾದ ರಾಧಾಕೃಷ್ಣ ಭಟ್ ಅವರನ್ನು ಕೂಡ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ವಿವಿಧ ಭಾಗದ ಗಣ್ಯರು, ಶ್ರೀ ಗುರು ಸುಧೀಂದ್ರ ಕಾಲೇಜು ಬಿಎ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿನಿಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Karavali Samachara news bureau.